ಎಲ್ಲರಿಗೂ ನಮಸ್ಕಾರ.
ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಓಟ್ಸ್ನಿಂದ ಆಗುವಂತಹ ಆರೋಗ್ಯಕರ ಮತ್ತು ಲಾಭದಾಯಕ ಅಂಶಗಳನ್ನು ತಿಳ್ಕೊಳ್ಳೋಣ. ಸೊ ಸಾಮಾನ್ಯವಾಗಿ ಓಟ್ಸ್ನ ಡಯಟ್ ಫುಡ್ ಅಂತ ಹೇಳ್ತಾರೆ. ಸೊ ಮನುಷ್ಯರು ಮಾತ್ರ ಅಲ್ಲ, ಪ್ರಾಣಿಗಳಿಗೂ ಕೂಡ ಇದನ್ನು ಫುಡ್ಡಾಗಿ ನಾವು ಕೊಡ್ತೀವಿ. ಹಾಗಿದ್ರೆ ಇದನ್ನು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಏನೇನು ಲಾಭ ಸಿಗುತ್ತೆ, ನಿಜಕ್ಕೂ ವರ್ಕ್ ಆಗುತ್ತಾ, ನಮ್ಮ ಹೆಲ್ತ್ ಚೆನ್ನಾಗಿರುತ್ತಾ, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ಕೊನೆವರೆಗೂ ವಿಡಿಯೋನ ನೋಡಿ, ಒಂದು ಲೈಕ್ ಮತ್ತು ನಿಮ್ಗೆ ಏನಾದರೂ ಡೌಟ್ಸ್ ಬಂದರೆ ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಒಂದು ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೆ ಓಟ್ಸಿಂದ ಆಗುವಂಥ ಉಪಯೋಗಗಳನ್ನ ತಿಳಿಸೋದಕ್ಕೆ ಶೇರ್ ಮಾಡೋದಷ್ಟೇ ಕೆಲಸ. ಓಕೆ, ಮೊದಲನೇದಾಗಿ ಓಟ್ಸನ್ನು ತಿಂತಾ ಬಂದರೆ, ಅದರಲ್ಲೂ ಬೆಳಗ್ಗೆ ಹೊತ್ತು ನಾವು ಓಟ್ಸನ್ನು ತಿಂಡಿಗೆ ತಿಂದರೆ ಏನು ಲಾಭ ಸಿಗುತ್ತೆ ಅಂತ ಹೇಳೋದಾದರೆ, ಹೃದಯದ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಪಾಯಿಂಟ್ ಒಂದು ಏನು ಹೇಳುತ್ತೆ ಅಂತ ಹೇಳೋದಾದರೆ, ಹೃದಯಕ್ಕೆ ಸಂಬಂಧಿತ ಕಾಯಿಲೆ ಆಗಿರಬಹುದು ಅಥವಾ ಕೊಲೆಸ್ಟ್ರಾಲ್ ಇನ್ಕ್ರೀಸ್ ಆಗಿ ಅದರಿಂದ ಹೃದಯಕ್ಕೆ ಎಫೆಕ್ಟ್ ಆಗಿರೋದಾಗಿರಬಹುದು. ಈ ಥರ ಹೃದಯಕ್ಕೆ ಯಾವುದೇ ಕಾಯಿಲೆ ಇದ್ದರೂ ಕೂಡ ಅದನ್ನು ನಿವಾರಣೆ ಮಾಡುವಂಥ ಶಕ್ತಿ ಓಟ್ಸ್ಗೆ ಇದೆ. ಸೊ ಹೆಚ್ಚಾಗಿ ಓಟ್ಸನ್ನು ತಿಂತಾ ಬಂದರೆ ವೆಯ್ಟ್ ಲಾಸ್ ಮಾಡಬಹುದು. ಎರಡನೇದಾಗಿ, ಹೌದು, ಇದು ಸೈಂಟಿಫಿಕಲಿ ಕೂಡ ಪ್ರೂವ್ ಆಗಿದೆ. ನಾವು ಹೆಚ್ಚಾಗಿ ಓಟ್ಸನ್ನು ತಿಂತಾ ಬಂದರೆ ವೆಯ್ಟ್ ಲಾಸ್ ಮಾಡೋದಕ್ಕೆ, ಅಂದರೆ ತುಂಬ ಎಕ್ಸೆಸ್ ಆಫ್ ನಿಮ್ಮ ಹೈಟಿಗೆ ತಕ್ಕ ಹಾಗೆ ವೆಯ್ಟ್ ಇಲ್ಲ ಅಂತಂದರೆ, ಜಾಸ್ತಿ ವೆಯ್ಟ್ ಇದ್ದರೆ ಅದನ್ನು ಡಿಕ್ರೀಸ್ ಮಾಡ್ಕೊಳ್ಳೋದಕ್ಕೆ ಅಥವಾ ಕೊಲೆಸ್ಟ್ರಾಲನ್ನು ಡಿಕ್ರೀಸ್ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ತಾರೆ. ಸೊ ಪ್ರತಿನಿತ್ಯ ಬೆಳಗ್ಗೆ ತಿಂಡಿಗೆ ನೀವು ಓಟ್ಸನ್ನು ಬಳಸ್ತಾ ಬಂದರೆ ಬೇಗ ವೆಯ್ಟ್ ಲಾಸ್ ಮಾಡಬಹುದು ಮತ್ತು ಹೆಲ್ದಿಯಾಗಿರಬಹುದು. ನಿಮ್ಮ ಹೈಟಿಗೆ ತಕ್ಕ ಹಾಗೆ ವೆಯ್ಟ್ ಇದ್ದರೆ ನೀವು ಕಮ್ಮಿ ಇರ್ಬೋದು ಅಥವಾ ಜಾಸ್ತಿ ಇರಬಹುದು. ನಿಮ್ಮ ಹೈಟ್ಗೆ ಪರ್ಫೆಕ್ಟಾಗಿ ವೆಯ್ಟ್ ಇಲ್ಲ ಅಂತ ಹೇಳೋದಾದರೆ, ನೀವು ವೆಯ್ಟನ್ನು ಕರೆಕ್ಟಾಗಿ ಮಾಡಿಕೊಂಡ್ರೆ ಮಾತ್ರ ನಿಮ್ಮ ಹೆಲ್ತ್ ಚೆನ್ನಾಗಿರುತ್ತೆ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗಿರಬಹುದು ಅಥವಾ ಇಲ್ ಹೆಲ್ತ್ ಆಗಿರಬಹುದು, ಈ ಥರ ಎಫೆಕ್ಟ್ಸಿಂದ ದೂರ ಇರಬಹುದು. ಓಕೆ, ಆ್ಯಸ್ ಯೂಶುವಲ್ ಹೇಳೋ ಹಾಗೆ ಮಧುಮೇಹಿಗಳು ಕೂಡ ಓಟ್ಸನ್ನು ತಿನ್ನಬಹುದು ಅಂತ ಡಾಕ್ಟರೇ ಸಜೆಸ್ಟ್ ಮಾಡ್ತಾರೆ. ಸೊ ಇದನ್ನು ತಿನ್ನೋದ್ರಿಂದ ಏನು ಲಾಭ ಸಿಗುತ್ತೆ ಅಂತ ಹೇಳೋದಾದರೆ, ರಕ್ತಕ್ಕೆ ಸೇರುವಂಥ ಸಕ್ಕರೆ ಅಂಶವನ್ನು ಅವಾಯ್ಡ್ ಮಾಡುತ್ತೆ. ಎಸ್, ಅವಾಯ್ಡ್ ಮಾಡೋದು ಅಷ್ಟೇ ಅಲ್ಲದೆ ದೇಹದಲ್ಲಿ ಇನ್ಸುಲಿನ್ ಪ್ರಮಾಣವನ್ನು ಇನ್ಕ್ರೀಸ್ ಮಾಡುತ್ತೆ. ಇದು ಧಾನ್ಯ ಆಗಿರೋದ್ರಿಂದ ನಾವು ತಿನ್ನೋದ್ರಿಂದ ನಮ್ಮ ದೇಹನೂ ಆರೋಗ್ಯವಾಗಿರುತ್ತೆ ಮತ್ತು ಮಧುಮೇಹಿಗಳು ಕೂಡ ಯಾವುದೇ ಅಬ್ಜೆಕ್ಷನ್ಸ್ ಇಲ್ಲದೆ ತಿನ್ನಬಹುದು, ಹೆಲ್ದಿಯಾಗಿರ್ತಾರೆ. ಮೋಸ್ಟ್ ಇಂಪಾರ್ಟೆಂಟ್ ಅದು ಬೇಕಾಗಿರೋದು. ಸೊ ಹೆಲ್ದಿಯಾದ ಲೈಫನ್ನು ಲೀಡ್ ಮಾಡಬೇಕಂದ್ರೆ ನಮ್ಮ ಹೆಲ್ತ್ ಬಗ್ಗೆ ನಾವು ಹೆಚ್ಚ ಹೆಚ್ಚಿನ ಸಮ ಸಮಯ ಆಗಿರಬಹುದು ಅಥವಾ ನಾವು ಹೆಚ್ಚಾಗಿ ಅದಕ್ಕೆ ಹೊತ್ತನ್ನು ಕೊಟ್ಟು ಏನೇನು ತಿನ್ನಬೇಕು ಏನೇನು ತಿನ್ನಬಾರ್ದು ಅನ್ನೋದನ್ನು ತಿಳ್ಕೊಂಡು ತಿನ್ನಬೇಕಾಗತ್ತೆ. ಸೊ ಮಧುಮೇಹಿಗಳು ಕೂಡ ಆರಾಮಾಗಿ ತಿನ್ನಬಹುದು. ಇನ್ನು ನೆಕ್ಸ್ಟ್ ಉಪಯೋಗ ಏನಪ್ಪ, ನಾವು ಇದನ್ನು ತಿಂದರೆ ನಮ್ಮ ದೇಹಕ್ಕೆ ಇನ್ನೇನು ಲಾಭ ಸಿಗುತ್ತೆ ಅಂತ ಹೇಳೋಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಮುಂಬರುವ ವಿಡಿಯೋಗಳು ನಿಮಗೆ ಮೊದಲು ತಲುಪಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಓಕೆ, ಮಲಬದ್ಧತೆ ಸಮಸ್ಯೆ ಇದ್ರೂ ಕೂಡ ಈಸಿಯಾಗಿ ನಿವಾರಣೆಯನ್ನು ಪಡಿಬೇಕಂದ್ರೆ ಪ್ರತಿನಿತ್ಯ ನೀವು ಓಟ್ಸನ್ನು ತಿನ್ನೋದು ತುಂಬಾ ಒಳ್ಳೆಯದು ಅಂತ ಹೇಳಬಹುದು.
ಇದರಲ್ಲಿ ಕರಗುವಂತಹ ನಾರು ಇರೋದ್ರಿಂದ ಮತ್ತು ಫೈಬರ್ ಅಂಶನೂ ಕೂಡ ಎರಡೂ ಇರೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಸೊ ಜೀರ್ಣಕ್ರಿಯೆ ಚೆನ್ನಾಗಾಗ್ತಾ ಇದೆ ಅಂತಂದರೆ ತುಂಬಾ ಒಳ್ಳೆಯದು. ಯಾವ್ಯಾವ ರೀತಿ ಅಂತ ಹೇಳಿದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಬರೋದಿಲ್ಲ, ಹೊಟ್ಟೆ ಕಟ್ಟೋದಾಗಿರಬಹುದು, ಮಲಬದ್ಧತೆ ಸಮಸ್ಯೆ ಆಗಿರಬಹುದು, ಮತ್ತು ಲೂಸ್ ಮೋಷನ್ಸ್ ಆಗಿರಬಹುದು, ಕರುಳಿನ ಸಮಸ್ಯೆ ಆಗಿರಬಹುದು, ಹೊಟ್ಟೆಗೆ ಸಂಬಂಧಿತ ಕಾಯಿಲೆಗಳನ್ನೆಲ್ಲ ಈಸಿಯಾಗಿ ದೂರ ಇಟ್ಬಿಡುತ್ತೆ. ಹೆಚ್ಚಾಗಿ ನಾವು ಫೈಬರ್ ಅಂಶ ಆಗಿರಬಹುದು, ಕರಗುವಂತಹ ನಾರಿನ ಅಂಶ ಇರುವಂತಹ ಹಣ್ಣು ತರಕಾರಿಗಳನ್ನು ತಿಂತಾ ಬಂದರೆ ದೇಹಕ್ಕೆ ತುಂಬಾ ಲಾಭ ಸಿಗುತ್ತೆ. ನೀರಿನ ಅಂಶವನ್ನು ಪ್ರೊವೈಡ್ ಮಾಡುತ್ತೆ, ಅಜೀರ್ಣದ ಸಮಸ್ಯೆಯನ್ನು ದೂರ ಇಡುತ್ತೆ, ಅಲರ್ಜಿ ಆಗಿರಬಹುದು, ದೇಹದ ಒಳಗಾಗುವಂತಹ ಅಲರ್ಜಿ ಆಗಿರಬಹುದು, ಮತ್ತು ಮಲಬದ್ಧತೆ ಸಮಸ್ಯೆ ಎಲ್ಲನೂ ನಿವಾರಣೆ ಮಾಡುತ್ತೆ. ಇದಲ್ಲದೆ ಇನ್ನೇನು ಉಪಯೋಗ ಸಿಗುತ್ತೆ ನಾವು ಓಟ್ಸನ್ನು ಬಳಸ್ತಾ ಬಂದರೆ ಅಂತ ಹೇಳೋದಾದರೆ, ದೊಡ್ಡ ದೊಡ್ಡ ಕ್ಯಾನ್ಸರ್ನ ನಿವಾರಣೆ ಮಾಡುವಂಥ ಶಕ್ತಿ ಓಟ್ಸ್ಗೆ ಇದೆ. ಎಸ್, ಇದು ಸೈಂಟಿಫಿಕಲಿ ಕೂಡ ಪ್ರೂವ್ ಆಗಿದೆ. ಡಾಕ್ಟರ್ಗಳು ಕೂಡ ಸಜೆಸ್ಟ್ ಮಾಡ್ತಾರೆ ಓಟ್ಸನ್ನು ತಿನ್ನೋದಕ್ಕೆ. ಇದು ಕೂಡ ಒಂದು ಧಾನ್ಯ ಆಗಿರೋದ್ರಿಂದ ಹೆಚ್ಚಾಗಿ ನಾವು ಓಟ್ಸನ್ನು ತಿಂತಾ ಬಂದರೆ ಹೃದಯಕ್ಕೂ ಚೆನ್ನಾಗಿರುತ್ತೆ, ಮಧುಮೇಹಿಗಳು ತಿನ್ನಬಹುದು, ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೋಬಹುದು, ಮತ್ತು ಕ್ಯಾನ್ಸರ್ ಫ್ರೀ ರ್ಯಾಡಿಕಲ್ ವಿರುದ್ಧ ಹೋರಾಡಿ ಕ್ಯಾನ್ಸರ್ ವಿರುದ್ಧ ಹೋರಾಡೋದಕ್ಕೆ ಹೊಸ ಜೀವಕೋಶಗಳನ್ನು ಉತ್ಪತ್ತಿ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ತಾರೆ. ಸೊ ಆದಷ್ಟು ಪ್ರತಿನಿತ್ಯದ ಫುಡ್ನಲ್ಲಿ ನಾವು ಓಟ್ಸನ್ನು ಬಳಸ್ತಾ ಬಂದರೆ ಕ್ಯಾನ್ಸರನ್ನು ಕೂಡ ದೂರ ಇಡಬಹುದು. ಇನ್ನು ಓಟ್ಸನ್ನು ಬಳಸ್ತಾ ಬಂದರೆ ಇನ್ನೇನು ಲಾಭ ಸಿಗುತ್ತೆ ಅಂತ ಹೇಳೋದಾದರೆ ರಕ್ತದೊತ್ತಡವನ್ನು ಅವಾಯ್ಡ್ ಮಾಡುತ್ತೆ, ಮೀನ್ಸ್ ಹೈ ಬಿ ಪಿಯನ್ನು. So blood pressure blood blood ಪ್ರೆಷರನ್ನು avoid ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಇದಲ್ಲದೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರುತ್ತಲ್ಲ, ಸೊ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ತುಂಬಾ ಪ್ರಾಬ್ಲಮ್ಸ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಹೇರ್ ಫಾಲ್ ಆಗಿರಬಹುದು, ಪೀರಿಯಡ್ಸ್ ಕರೆಕ್ಟ್ ಆಗದೆ ಆಗಿರಬಹುದು, ಮತ್ತು ದೇಹದಲ್ಲಿ ಏರುಪೇರಾಗಿರಬಹುದು, ಎಲ್ಲ ರೀತಿಯ ಪ್ರಾಬ್ಲಮ್ಸ್ನು ಕ್ರಿಯೇಟ್ ಮಾಡುತ್ತೆ. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡಬೇಕಂದ್ರೆ ಪ್ರತಿನಿತ್ಯ ನಮಗೆ ನಮ್ಮ ದೇಹಕ್ಕೆ ಅಡ್ಜಸ್ಟ್ ಆಗುವಂತಹ ಫುಡ್ಡನ್ನು ತಿನ್ನಬೇಕಾಗುತ್ತೆ. ಸೊ ಓಟ್ಸನ್ನು ಯಾರು ಬೇಕಾದರೂ ತಿನ್ಬೋದು, ಅವರು ಈ ಥರ ಇರೋರೇ ತಿನ್ನಬೇಕು, ಹೀಗಿರೋರೇ ತಿನ್ನಬೇಕು ಅಂತ ಯಾವುದೇ ಅಬ್ಜೆಕ್ಷನ್ಸ್ ಇರೋದಿಲ್ಲ. ಸೊ ಆರಾಮಾಗಿ ತಿನ್ನಬಹುದು, ಗುಡ್ ಹೆಲ್ತನ್ನು ಪಡಿಬಹುದು. ಧಾನ್ಯ ಗ್ರೂಪ್ಗೆ ಸೇರ ಗ್ರೂಪ್ಗೆ ಸೇರುತ್ತೆ ಅಂತ ಆಗ್ಲಿಂದ ಹೇಳಿದೆ. ಸೊ ಪ್ರತಿನಿತ್ಯ ಓಟ್ಸನ್ನು ತಿಂತಾ ಬಂದರೆ ಎಲ್ಲ ರೋಗಗಳಿಂದ ದೂರ ಇರಬಹುದು ಮತ್ತು ನಾವು ಹೆಲ್ದಿಯಾಗಿರಬಹುದು. ಮೋಸ್ಟ್ ಇಂಪಾರ್ಟೆಂಟ್ ಅದೇ ತಾನೇ. ಸೊ ನಾವು ಹೆಲ್ದಿಯಾಗಿದ್ದರೆ, ತುಂಬ ವರ್ಷ ಚೆನ್ನಾಗಿದ್ದರೆ ನಾವು ಸಂಪಾದನೆ ಮಾಡಬಹುದು, ಫ್ಯಾಮಿಲಿ ಚೆನ್ನಾಗಿ ನೋಡ್ಕೋಬಹುದು, ಎಲ್ಲ ಮಿಕ್ಸ್ ಆಗುತ್ತೆ. ಸೊ ಹೆಚ್ಚಾಗಿ ನಮ್ಮ ಹೆಲ್ತ್ ಬಗ್ಗೆ ಅಂದರೆ ನಿಮ್ಮ ಹೆಲ್ತ್ ಬಗ್ಗೆ ಕೂಡ ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ. ಇದಲ್ಲದೆ ರೋಗನಿರೋಧಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ, ಅಂದರೆ ಹೆಚ್ಚು ಪಡಿಸೋದಕ್ಕೆ, ರೋಗನಿರೋಧಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ ಬೆಸ್ಟ್ ಸೊಲ್ಯೂಷನ್ ಏನಪ್ಪ ಅಂತಂದರೆ ನಾವು ಓಟ್ಸನ್ನು ತಿನ್ನೋದು. ಸೊ ಧಾನ್ಯಗಳಿಗೆ ಗ್ರೂಪ್ ಧಾನ್ಯಗಳ ಗ್ರೂಪ್ಗೆ ಸೇರೋದ್ರಿಂದ ಇದು ಕೂಡ ದೇಹಕ್ಕೆ ಹೆಚ್ಚಿನ ಪೌಷ್ಟಿಕಾಂಶ ಬೇಕಾಗತ್ತೆ. ಪ್ರೋಟೀನ್ಸ್ ಆಗಿರಬಹುದು, ವಿಟಮಿನ್ಸ್ ಆಗಿರಬಹುದು, ಎಲ್ಲ ರೀತಿಯ ಪೌಷ್ಟಿಕ ಪೌಷ್ಟಿಕಾಂಶ ಪೋಷಕಾಂಶಗಳು ಬೇಕೇ ಬೇಕಾಗಿರುತ್ತೆ. ಸೊ ಅದನ್ನೆಲ್ಲ ಪ್ರೊವೈಡ್ ಮಾಡುವಂಥ ಹಣ್ಣು, ತರಕಾರಿ, ಸೊಪ್ಪು, ಕಾಳು ಎಲ್ಲನೂ ತಿನ್ನೋದ್ರಿಂದ ದೇಹನೂ ಸ್ಟ್ರಾಂಗ್ ಆಗಿರುತ್ತೆ ಮತ್ತು ದೇಹದಲ್ಲಿ ಇಮ್ಯುನಿಟಿಯನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಓಟ್ಸು ಕೂಡ ಇಮ್ಯುನಿಟಿಯನ್ನು ಇನ್ಕ್ರೀಸ್ ಮಾಡುತ್ತೆ. ಸೊ ಪ್ರತಿನಿತ್ಯ ತಿಂತಾ ಬನ್ನಿ, ಯಾವುದೇ ರೀತಿಯ ಸೋಂಕು ಕೂಡ ಹರಡೋದಿಲ್ಲ.
ಇನ್ನು ನೀವೇನಾದರೂ ಡಯಟ್ ಮಾಡ್ತಾಯಿದ್ರೆ ಪ್ರತಿನಿತ್ಯ ತಿಂಡಿ ಟೈಮ್ಗೆ ನೀವು ಓಟ್ಸ್ನಲ್ಲಿ ಏನು ಬೇಕಾದರೂ ಮಾಡ್ಕೊಂಡು ತಿನ್ನಬಹುದು. ಉಪ್ಪಿಟ್ಟಾಗಿರಬಹುದು, ನಿಮ್ಗೆ ಏನು ಇಷ್ಟ ಆಗುತ್ತೋ ಆ ಥರ ಆ ಥರ ರೆಡಿ ಮಾಡಿಕೊಂಡು ತಿಂತಾ ಬಂದರೆ ನಿಮ್ಮ ಡಯಟು ಕಂಪ್ಲೀಟ್ ಆಗುತ್ತೆ, ಹೆಲ್ದಿಯಾಗೂ ಇರಬಹುದು, ಬೇಗ ವೆಯ್ಟ್ ಲಾಸ್ ಮಾಡೋಕ್ಕೂ ಕೂಡ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಕ್ಯಾಲೋರೀಸ್ ಕಮ್ಮಿ ಇರುತ್ತಲ್ಲ, ಸೊ ಬೇಗ ವೆಯ್ಟ್ ಲಾಸ್ ಮಾಡಬಹುದು. ಇನ್ನು ಕ್ಯಾಲ್ಶಿಯಂ ಅಂಶ ಕೂಡ ಇರುತ್ತೆ ಓಟ್ಸಲ್ಲಿ. ಸೊ ಕ್ಯಾಲ್ಶಿಯಂ ಅಂಶ ಪ್ರತಿ ವಿಡಿಯೋದಲ್ಲೂ ಹೇಳೋ ಹಾಗೆ ನಿಮ್ಗೆ ಈಗಾಗಲೇ ರೀಚ್ ಆಗಿರುತ್ತೆ. ಸೊ ಕ್ಯಾಲ್ಶಿಯಂ ಅಂಶ ಮುಖ್ಯ ಮುಖ್ಯವಾಗಿ ನಮಗೆ ಬೇಕಾಗಿರೋದೇ ಹಲ್ಲಿಗೆ ಮತ್ತು ಬೋನ್ಗೆ. ಎಸ್, ಬೋನ್ಗೆ ಕ್ಯಾಲ್ಶಿಯಂ ಅಂಶ ಇಲ್ಲ ಅಂತಂದರೆ ಬೋನ್ಗಳೇ ಇರೋದಿಲ್ಲ. ಸೊ ಬೋನಲ್ಲಿ ಆಗುವಂತಹ ಕೆಲವೊಂದು ಪ್ರಾಬ್ಲಮ್ ಪ್ರಾಬ್ಲಮ್ಗಳನ್ನು ಕೂಡ ಅವಾಯ್ಡ್ ಮಾಡುವಂಥ ಶಕ್ತಿ ಕ್ಯಾಲ್ಶಿಯಂ ಅಂಶಕ್ಕಿರುತ್ತೆ. ಸೊ ಕ್ಯಾಲ್ಶಿಯಂ ಅಂಶ ಓಟ್ಸಲ್ಲಿ ಇರೋದ್ರಿಂದ ಓಟ್ಸನ್ನು ನಾವು ತಿನ್ನೋದ್ರಿಂದ ಬೋನ್ ಕೂಡ ಸ್ಟ್ರಾಂಗ್ ಆಗುತ್ತೆ, ಹಲ್ಲುಗಳು ಕೂಡ ಸ್ಟ್ರಾಂಗ್ ಆಗುತ್ತೆ. ರಕ್ತಸ್ರಾವ ಆಗಿರಬಹುದು, ಕ್ಯಾವಿಟೀಸ್ ಪ್ರಾಬ್ಲಮ್ ಆಗಿರ್ಬೋದು, ಒಸಡಿನ ಸಮಸ್ಯೆ ಆಗಿರ್ಬೋದು, ಹಲ್ಲಿನ ಸಮಸ್ಯೆ ಆಗಿರಬಹುದು, ಇದಕ್ಕೆಲ್ಲ ನಾನ್ ಸ್ಟಾಪ್ ಹೇಳುತ್ತೆ. ಇದಲ್ಲದೆ ನಿದ್ರಾಹೀನತೆ ಸಮಸ್ಯೆಯಿಂದ ನೀವೇನಾದರೂ ಬಳಲ್ತಾ ಇದೆ, ಪ್ರತಿನಿತ್ಯ ನನಗೆ ವರ್ಕ್ ಪ್ರೆಷರ್ನಿಂದ, ಮನೆ ಪ್ರಾಬ್ಲಮಿಂದ ನನಗೆ ನಿದ್ದೆ ಬರ್ತಾ ಇಲ್ಲ, ಇದರಿಂದ ನನಗೆ ತಲೆನೋವಾಗಿರಬಹುದು, ಮೈಕೈ ನೋವಾಗಿರಬಹುದು, ಇದೆಲ್ಲ ಸೃಷ್ಟಿಯಾಗ್ತಾ ಇದೆ ಅಂತ ಕೆಲವೊಬ್ಬರು ಹೇಳ್ತಾರೆ. ಸೊ ನಿದ್ರಾಹೀನತೆ ಸಮಸ್ಯೆಗೆ ಬೆಸ್ಟ್ ಸೊಲ್ಯೂಷನನ್ನು ನಾವು ಓಟ್ಸಿಂದ ಪಡಿಬಹುದು. ಎಸ್, ಪಕ್ಕಾ ಪಡಿತೀರಾ. ನೀವು ಪ್ರತಿನಿತ್ಯ ಓಟ್ಸನ್ನು ಬಳಸ್ತಾ ಬಂದರೆ ಎಷ್ಟೇ ಪ್ರೆಷರ್ಸ್ ಇರಲಿ ಅಥವಾ ಕೆಲಸದ ಒತ್ತಡದಿಂದ ನಿಮ್ಗೇನಾದರೂ ಸ್ಟ್ರೈನ್ ಅನಿಸ್ತಾ ಇದ್ದರೆ ಇವನ್ನೆಲ್ಲ ದೂರ ಇಡೋದಕ್ಕೆ ಬೆಸ್ಟ್ ಸೊಲ್ಯೂಷನ್ ಓಟ್ಸ್ ಅಂತಲೇ ಹೇಳಬಹುದು. ಇದಲ್ಲದೆ ದೇಹದ ಶಕ್ತಿಯನ್ನು ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ, ನಾವು ಇನ್ನಷ್ಟು ಸ್ಟ್ರಾಂಗ್ ಆಗೋದಕ್ಕೆ ಮುಖ್ಯವಾಗಿ ಎಲ್ಲ ಪ್ರೋಟೀನ್ಸು ವಿಟಮಿನ್ಸು ಬೇಕಾಗುತ್ತೆ. ಅದರ ಜೊತೆಗೆ ಕ್ಯಾಲ್ಶಿಯಂ ಅಂಶ ಆಗಿರಬಹುದು, ಎಲ್ಲ ಒಟ್ಟಿನಲ್ಲಿ ಎಲ್ಲನೂ ಅಡುಗೆ ಓಟ್ಸಲ್ಲಿ ಅಡಗಿಸ್ಕೊಂಡಿರುತ್ತೆ. ಸೊ ಅದನ್ನು ನಾವು ತಿಂತಾ ಬಂದರೆ ಶಕ್ತಿಯೂ ಹೆಚ್ಚಾಗುತ್ತೆ. ಇನ್ನು ಮುಟ್ಟಿನ ಸಮಸ್ಯೆ ಆಗಿರ್ಬೋದು, ಅಂದರೆ ಟೈಮಿಗೆ ಕರೆಕ್ಟಾಗಿ ನೀವು ಪೀರಿಯಡ್ಸ್ ಆಗ್ತಾಯಿಲ್ಲ, ಪ್ರಾಬ್ಲಮ್ಸ್ಗಳು ಕ್ರಿಯೇಟ್ ಆಗ್ತಾಯಿದೆ, ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಈ ಪ್ರಾಬ್ಲಮ್ಸ್ ಎಲ್ಲ ಬರ್ತಾ ಇದೆ. ಡಾಕ್ಟರ್ ಕೂಡ ಈಗಾಗಲೇ ಹೇಳಿದ್ದಾರೆ ಫುಡ್ಸ್ ಎಲ್ಲ ಮೇಂಟೈನ್ ಮಾಡಬೇಕು ಅಂತ. ಎಸ್, ಇದನ್ನೆಲ್ಲ ಫುಡ್ಸ್ ಮೇಂಟೈನ್ ಮಾಡಿ ಅದ್ರ ಜೊತೆಗೆ ಓಟ್ಸನ್ನು ಅಡಿಷನಲ್ ಆಗಿ ತೊಗೊಂಡ್ರೆ ಗುಡ್ ಹೆಲ್ತನ್ನು ಮಾ ತಗೋಬಹುದು, ಮತ್ತು ನೀವು ಹೆಲ್ದಿಯಾಗಿರಬಹುದು, ಮತ್ತು ಪೀರಿಯಡ್ಸ್ ಪ್ರಾಬ್ಲಮ್ ಕೂಡ ಈಸಿಯಾಗಿ ದೂರ ಆಗುತ್ತೆ. ಇನ್ನು ಚರ್ಮಕ್ಕೆ ಓಟ್ಸಿಂದ ಉಪಯೋಗ ಇದೆಯಾ? ಎಸ್, ಈ ಪ್ರಶ್ನೆಗೆ ಉತ್ತರ ತುಂಬಾ ಉಪಯೋಗ ಇದೆ. ಎಸ್, ಈಗ ನಿಮಗೆ ಫೇಸ್ ಮೇಲೆ ಹೆಚ್ಚಾಗಿ ಪಿಂಪಲ್ಸ್ ಆಗಿದ್ದರೆ ನೀವು ಓಟ್ಸ್ನ ಸ್ಕ್ರಬ್ನ ರೆಡಿ ಮಾಡಿಕೊಂಡು ಅದನ್ನು ಫೇಸ್ಗೆ ಅಪ್ಲೈ ಮಾಡಿ ಜಾಸ್ತಿ ಸ್ಕ್ರಬ್ ಮಾಡಿ ಅದಾದಮೇಲೆ ನೀವು ಮೀಡಿಯಮ್ ವಾರ್ಮ್ ವಾಟಲ್ಲಿ ವಾಟರ್ನಲ್ಲಿ ವಾಶ್ ಮಾಡೋದ್ರಿಂದ ಪಿಂಪಲ್ಸು ಅವಾಯ್ಡ್ ಆಗುತ್ತೆ. ಇದ್ರ ಜೊತೆಗೆ ಇನ್ನೇನು ಲಾಭ ಸಿಗುತ್ತೆ ಅಂತ ಹೇಳಿದ್ರೆ ಸ್ಕಿನ್ಗೆ ಸಂಬಂಧಪಟ್ಟಂತಹ ಕಾಯಿಲೆ ಆಗಿರಬಹುದು, ತುರಿಕೆ ಆಗಿರಬಹುದು, ಒಣ ಚರ್ಮ ಆಗಿರಬಹುದು, ಇದಕ್ಕೂ ಕೂಡ ನೀವು ಓಟ್ಸಿಂದ ಸೊಲ್ಯೂಷನನ್ನು ಪಡಿಬಹುದು. ಹೇಗೆ ರೆಡಿ ಮಾಡ್ಕೋಬೇಕು, ಓಟ್ಸನ್ನು ಹೇಗೆ ಬಳಸ್ಕೋಬೇಕು ಅಂತ ಹೇಳೋದಾದರೆ ತುಂಬ ರೀತಿ ಬಳಸ್ಕೋಬೋದು. ಹೇಗೆ ಅಂತ ಹೇಳೋದಾದರೆ, ಮೊದಲನೇದಾಗಿ ನೀವು ಸ್ನಾನಕ್ಕೆ ಹೋಗಬೇಕಾದ್ರೆ ಓಟ್ಸನ್ನು ಬಳಸಿರುವಂತಹ ನೀರು, ಓಟ್ಸನ್ನು ಚೆನ್ನಾಗಿ ಉನಿಯಾಕಿ ಆ ನೀರನ್ನು ನೀವು ನೀವು ಸ್ನಾನ ಮಾಡುವಂತಹ ನೀರು ಜೊತೆ ಮಿಕ್ಸ್ ಮಾಡಿ ಸ್ನಾನ ಮಾಡಬಹುದು. ಅಥವಾ ಪೇಸ್ಟನ್ನು ರೆಡಿ ಮಾಡಿಕೊಂಡು ಮಾಯಿಶ್ಚರೈಸರ್ ಥರ ಯೂಸ್ ಮಾಡ್ಕೋಬಹುದು. ಮತ್ತು ಓಟ್ಸನ್ನು ಚೆನ್ನಾಗಿ ಕುದಿಸಿ ಆ ನೀರನ್ನು ಕೂಡ ಬಳಸ್ಕೋಬಹುದು. ಓಟ್ಸನ್ನು ನೀರಲ್ಲಿ ಹುಣಿಯಾಕಿ ಆ ನೀರನ್ನು ಕೂಡ ನೀವು ಮೈಗೆ ಅಥವಾ ಮುಖಕ್ಕೆ ಹಚ್ಚೋದ್ರಿಂದ ಗ್ಲೋನೆಸ್ಸು ಬರುತ್ತೆ, ಸ್ಕಿನ್ಗೆ ಸಂಬಂಧಿತ ಕಾಯಿಲೆಗಳನ್ನು ದೂರ ಇಡಬಹುದು.
ಇನ್ನು ಚರ್ಮವನ್ನು ತೇವಗೊಳಿಸೋದಕ್ಕೆ ಅಂತಂದರೆ ತುಂಬ ಜನಕ್ಕೆ ಡ್ರೈ ಸ್ಕಿನ್ನಿಂದ ಸ್ಕಿನ್ ಒಡೆಯೋದಾಗಿರಬಹುದು, ಸ್ಕಿನ್ ಪ್ರಾಬ್ಲಮ್ಸ್ ಆಗಿರಬಹುದು, ಇವೆಲ್ಲ ಕಾಣಿಸ್ಕೊಳ್ಳುತ್ತೆ. ಅದಕ್ಕೂ ಕೂಡ ನಿವಾರಣೆಯನ್ನು ಪಡ್ಕೋಬೋದು ಓಟ್ಸನ್ನು ಬಳಸೋದ್ರಿಂದ. ಹೇಗಪ್ಪ ಬಳಸಬೇಕು ಅಂತಂದರೆ ಎರಡು ಕಪ್ ಓಟ್ಸನ್ನು ತಗೊಳ್ಳಿ, ಒಂದು ಕಪ್ ಹಾಲು, ಒಂದು ಚಮಚದಷ್ಟು ಜೇನುತುಪ್ಪ, ಇವು ಮೂರನ್ನು ನೀಟಾಗಿ ಮಿಕ್ಸ್ ಮಾಡಿ ನಿಮ್ಮ ಚರ್ಮದ ಮೇಲೆ ಅದನ್ನು ಅಪ್ಲೈ ಮಾಡಿ. ಅಪ್ಲೈ ಮಾಡಿ ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ವಾರ್ಮ್ ವಾಟರಲ್ಲಿ, ಅಂದರೆ ಮೀಡಿಯಮ್ ತಣ್ಣಗಿರೋ ನೀರಿನಲ್ಲಿ ಚೆನ್ನಾಗಿ ವಾಶ್ ಮಾಡೋದ್ರಿಂದ ಸ್ಕಿನ್ಗೆ ಸಂಬಂಧಿತ ಕಾಯಿಲೆಗಳನ್ನು ದೂರ ಇಡ್. ಇದಲ್ಲದೆ ನಮ್ಮ ಕೂದಲಿನ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೋಬೋದು. ಹೌದು, ಹೆಚ್ಚಾಗಿ ನಾವು ಓಟ್ಸನ್ನು ಅಥವಾ ಪೇಸ್ಟನ್ನು ನಾವು ತಲೆಗೆ ಹಚ್ಚೋದ್ರಿಂದ ಡ್ಯಾಂಡ್ರಫನ್ನು ಅವಾಯ್ಡ್ ಮಾಡೋದು ಅಷ್ಟೇ ಅಲ್ಲದೆ ಉದ್ದವಾದ ಕೂದಲನ್ನು ಬೆಳೆಸುತ್ತೆ. ಮತ್ತು ಕೆಲವೊಬ್ಬರಿಗೆ ಜಾಸ್ತಿ ಆಚೆ ಓಡಾಡೋದಾಗಿರಬಹುದು, ಪೊಲ್ಯೂಷನಿಂದ ಆಗಿರಬಹುದು, ಫ್ರೀ ಹೇರ್ನಿಂದ ಸ್ಪ್ಲಿಟ್ಸ್ ಶುರು ಆಗಿರುತ್ತೆ, ಮತ್ತು ಕಲರ್ ಬ್ರೌನ್ ಕಲರ್ಗೆ ಶಿಫ್ಟ್ ಆಗ್ತಾ ಇರುತ್ತೆ ಕೂದಲು, ಕೂದಲು ಬಣ್ಣನೇ ಬದಲಾಗ್ಬಿಟ್ಟಿರುತ್ತೆ. ಮತ್ತು ಡ್ಯಾಂಡ್ರಫ್ ಹೆಚ್ಚಾಗಿರೋದ್ರಿಂದ ಗಾಯಗಳು ಕೂಡ ಆಗಬಹುದು ತಲೆಯಲ್ಲಿ. ಸೊ ಈ ಥರ ಪ್ರಾಬ್ಲಮ್ಸ್ಗಳಿಗೆ ನಾವು ಈಸಿಯಾಗಿ ನಿವಾರಣೆಯನ್ನು ಪಡಿಬೋದು. ಹೆಚ್ಚಾಗಿ ನೀವು ಓಟ್ಸನ್ನು ನೀರಲ್ಲಿ ಉನಿ ಹಾಕಿ ಅದನ್ನು ಪೇಸ್ಟನ್ನು ರೆಡಿ ಮಾಡಿಕೊಂಡು ತಲೆಗೆ ಅಪ್ಲೈ ಮಾಡೋದ್ರಿಂದ ಬೆಸ್ಟ್ ಸೊಲ್ಯೂಷನ್ ಸಿಗುತ್ತೆ. ಸೊ ಆದಷ್ಟು ಪ್ರತಿನಿತ್ಯದ ಫುಡ್ನಲ್ಲಿ ನೀವು ಓಟ್ಸನ್ನು ಬಳಸ್ತಾ ಬಂದರೆ ನಿಮ್ಮ ಹೆಲ್ತು ಚೆನ್ನಾಗಿರುತ್ತೆ, ಕೂದಲಿನ ಆರೋಗ್ಯ ಚೆನ್ನಾಗಿ ನೋಡ್ಕೋಬೋದು. ಎಸ್ಪೆಷಲಿ ವಿಟಮಿನ್ ಸಿ ಹೆಚ್ಚಾಗಿ ಇರೋದ್ರಿಂದ ನಮ್ಮ ಸ್ಕಿನ್ ಕೇರ್ ಕೂಡ ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಸ್ಕಿನ್ಗೆ ಸಂಬಂಧಿತ ಕಾಯಿಲೆಗಳನ್ನು ಈಸಿಯಾಗಿ ನಿವಾರಣೆ ಮಾಡುತ್ತೆ. ಮತ್ತು ಹೃದಯದ ರೋಗ ಇರೋರು ಕೂಡ ಇದನ್ನು ತಿನ್ಬಹುದು, ಮಧುಮೇಹಿಗಳು ಕೂಡ ಆರಾಮಾಗಿ ತಿನ್ನಬಹುದು, ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ. ಸೊ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಎಂಕರೇಜ್ ಮಾಡುತ್ತೆ, ಸೋಂಕಿಂದ ದೂರ ಇಡುತ್ತೆ. ಮುಖ್ಯವಾಗಿ ಬೇಕಾಗಿರೋದೇ ಅದಲ್ವಾ. ಸೊ ಎಷ್ಟೆಲ್ಲ ಲಾಭ ಇದೆ. ಕೆಲವೊಬ್ರು ತಿಂತಾ ಇರ್ತಾರೆ, ಈಗಾಗಲೇ ನಾನು ಹೇ ನಾನು ಹೇಳಿದ್ದೀನಿ ಅಂತಲ್ಲ, ಈಗಾಗಲೇ ತುಂಬ ಜನ ತಿಂತಾರೆ. ಡಯಟ್ ಫುಡ್ಡು ಮತ್ತು ಫುಡ್ ಮೇಂಟೆನೆನ್ಸ್ ಮಾಡೋರು, ಫಿಟ್ನೆಸ್ ಮೇಂಟೆನ್ ಮೇಂಟೆನೆನ್ಸ್ ಮಾಡೋರು ಎಲ್ಲರೂ ತಿಂತಾ ಇರ್ತಾರೆ. ಸೊ ಇದನ್ನು ತಿಳ್ಕೊಂಡಾದ್ಮೇಲೆ ಇನ್ನಷ್ಟು ತಿನ್ನೋದಕ್ಕೆ ಟ್ರೈ ಮಾಡಿ. ಪ್ರತಿನಿತ್ಯ ಎಲ್ಲರೂ ಕೂಡ ಓಟ್ಸನ್ನು ನಿಮ್ಮ ಊಟದಲ್ಲಿ ಬಳಸೋದ್ರಿಂದ ತುಂಬ ಆರೋಗ್ಯವಾಗೂ ಇರ್ಬೋದು ಮತ್ತು ಹೆಲ್ತಿ ಲೈಫನ್ನು ಲೀಡ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳಬಹುದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ. ನೀವು ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಇದರಿಂದ ಉಪಯೋಗವನ್ನು ತಿಳಿಸೋದಕ್ಕೆ ಈ ವಿಡಿಯೋನೆಲ್ಲ ಕಡೆ ಶೇರ್ ಮಾಡಿ.